Karnataka ವಿಶ್ವವಿದ್ಯಾಲಯ ಧಾರವಾಡದ ಹೃದಯ ಭಾಗದಲ್ಲಿ ಹಸಿರು ವಿದ್ಯಾರ್ಜನೆಯ ಉದ್ಯಾನವನ ಅಂತ ಇದೆ. ಈಗ ಈ ಒಂದು ವಿಡಿಯೋದಲ್ಲಿ ಕಾಣ್ತಿರ್ತಕ್ಕಂಥ ಉದ್ಯಾನವನದ ಹೆಸರೇ ಆ ಒಂದು ಗ್ರೀನ್ ಗಾರ್ಡನ್ ಅಂತ. ಈ ಒಂದು ಉದ್ಯಾನವನ ಯಾವುದೇ ರೀತಿಯಾದಂತಹ ಆಟ ಪಾಠಗಳಿಗಾಗಲಿ ವಿಶ್ರಾಂತಿಗಾಗಲಿ ಇರತಕ್ಕಂಥ ಉದ್ಯಾನವನವಲ್ಲ. ಇದು ಕೇವಲ ಓದುವ ವಿದ್ಯಾರ್ಥಿಗಳಿಗಾಗಿ ಓದಲಿಕ್ಕಾಗಿ ಮಾಡಿರುವಂತಹ ಒಂದು ಗಾರ್ಡನ್ ಇದಾಗಿದೆ. ಇದು ಬೆಳಗಿನ ಒಂದು ಆರು ಗಂಟೆ ಸುಮಾರು ಹೇಗೆ ಕಾಣ್ತದೆ, ಇಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಇಲ್ಲಿ ಕಾಣ್ತಕ್ಕಂಥದ್ದು ಬಹಳ ಹಚ್ಚ ಹಸಿರಿನ ಒಂದು ನಿಸರ್ಗದ ಧಾಮ ಆಗಿರ್ತಕ್ಕಂಥದ್ದು. ಇಲ್ಲಿ ಗಿಡ ಮರ ಬಳ್ಳಿ ಹೂವು ಮತ್ತೆ ಒಂದು ಹಸಿರು ಹಾಸಿಗೆಯಂತೆ ಭಾಸವಾಗತ್ತೆ. ವಿಧ ವಿಧವಾದಂತಹ ಗಿಡ ಮರ ಬಳ್ಳಿಗಳಿವೆ. ಬಹಳ ಅದ್ಭುತವಾಗಿ ಕಟಿಂಗ್ ಮಾಡಿರ್ತಕ್ಕಂಥ ಗಿಡಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇದೆಲ್ಲವೂ ಯಾವುದೇ ರೀತಿಯಾದಂತಹ ವಯಸ್ಕರಾಗಲಿ ಯುವಕ ಯುವತಿಯರಾಗಲಿ ಬಂದು ವಿಶ್ರಾಂತಿ ಮಾಡ್ತಕ್ಕಂಥ ಉದ್ಯಾನವನ ಇದಾಗಿಲ್ಲ. ಇದು ಕೇವಲ ಓದುಗರಿಗೆ ಮೀಸಲಾಗಿರುವಂತಹ ಧಾರವಾಡದಲ್ಲಿರುವಂತಹ ಪಾವಟೆ ನಗರದ ಹೃದಯ ಭಾಗದಲ್ಲಿ ವಿಶ್ವವಿದ್ಯಾಲಯದ ಪಕ್ಕದಲ್ಲಿರುವಂತಹ ಒಂದು ಗ್ರೀನ್ ಗಾರ್ಡನ್ ಅಂತ ಇದನ್ನ ಕರೀತಾರೆ. ಇದು ಬೆಳಗ್ಗೆ ಒಂದು ಐದೂವರೆ ಆರು ಗಂಟೆ ಸುಮಾರು ಒಂದು ಹಚ್ಚ ಹಸಿರಿನ ಮಧ್ಯೆ ಬಹಳ ಅದ್ಭುತವಾಗಿ ಕಾಣ್ತಾ ಇದೆ. ಮಲೆನಾಡಿನ ಸೊಬಗನ್ನ ಇಲ್ಲಿ ನೋಡ್ತಾ ಇರತಕ್ಕಂತಹದ್ದು ನಮಗೆ ಬಹಳ ಖುಷಿಯನ್ನ ಕೊಡ್ತಾ ಇದೆ. ಇದೆಲ್ಲ ಸುತ್ತಮುತ್ತಲಿನ ಒಂದು ವಾತಾವರಣ. ಇಲ್ಲಿ ಬಂದು ಕುಳಿತರೆ ಒಂದು ರೀತಿಯಾದಂತಹ ಶಾಂತ ಮನೋಭಾವ, ಶಾಂತ ಸ್ಥಿತಿ, ಒಂಥರ ನೆಮ್ಮದಿಯಾಗಿರುತ್ತೆ. ಇದು ಸುಮಾರು ಒಂದು ಎಂಟು ಗಂಟೆ ನಂತರದಲ್ಲಿ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ. ಪ್ರತಿನಿತ್ಯ ಸುಮಾರು ಒಂದು ಇನ್ನೂರಿಂದ ನಾನ್ನೂರು ವಿದ್ಯಾರ್ಥಿಗಳು ಈ ಕಡೆಗೆ ಕುಳಿತು ತಮ್ಮ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುಗ ಓದ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಂದು ಕುಳಿತು ಓದನ್ನ ಓದ್ತಾರೆ. ಅಂಡ್ ಕಮೆಂಟ್ ಮಾಡಿ, ಇಲ್ಲಿ ಸುಮಾರು ಜನ ಧಾರವಾಡದಲ್ಲಿದ್ದು ಈ ಒಂದು ಗಾರ್ಡನ್ನಲ್ಲಿ ಓದಿರ್ತಕ್ಕಂಥವ್ರು ಇದ್ದಾರೆ. ಈಗ ಈಗ ಇಲ್ಲಿರ್ತಕ್ಕಂಥ ಚೇರ್ಗಳು ವಿಶ್ರಾಂತಿಗಾಗಿ ಅಲ್ಲ, ಕೇವಲ ಓದುಗರಿಗೆ ಮೀಸಲಾಗಿರುವಂತಹ ಒಂದು ಬೆಂಚ್ಗಳಿವೆ. ಇಲ್ಲಿ ಬೆಳಗ್ಗೆ ಬಹಳ ಅದ್ಭುತವಾಗಿ ಕಾಣುತ್ತೆ. ಹಸಿರು ಹಸಿರಾಗಿ ಕುಳಿತುಕೊಳ್ಳಲು, ಓದಲು ಬಹಳ ಅದ್ಭುತವಾಗಿದೆ. ಇದೆಲ್ಲ ಕುಳಿತು ಓದಲು ಒಂದು ರೀತಿಯಾದಂತಹ ಲೈಬ್ರರಿಯ ವಾತಾವರಣವನ್ನ karnatak university dharawad ಮಾಡಿರ್ತಕ್ಕಂತಹದ್ದು ನಮಗೆಲ್ಲರಿಗೂ ಕಂಡು ಬರ್ತಾ ಇದೆ. ಈ ಒಂದು ಗಾರ್ಡನ್ನಲ್ಲಿ ಮೊದಲಿಗೆ ಬರಲು ಬೋರ್ಡ್ಗಳನ್ನು ಹಾಕಿದ್ದಾರೆ. ಇದು ವಿಶ್ರಾಂತಿಯ ಧಾಮವಲ್ಲ, ಇದು ವಿದ್ಯಾರ್ಜನೆಯ ಧಾಮ, ಓದುಗರ ಧಾಮ ಅಂತ ಹಾಕಿದ್ದಾರೆ. ಇದು ಒಂದು ರೀತಿ ಬಹಳ ಅದ್ಭುತವಾಗಿ ಒಂಥರ ಚಿಕ್ಕಮಗಳೂರಿನ ಒಂದು ನೇಚರ್ ಇರತಕ್ಕಂಥ ವಾಸನೆ ಸುವಾಸನೆ ಇಲ್ಲಿ ಕಂಡು ಬರುತ್ತೆ. ವಿಧ ವಿಧವಾದಂತಹ ಹೂಗಳಿವೆ ಮತ್ತೆ ವಿಧ ವಿಧವಾದಂತಹ ಗಿಡ ಮರ ಬಳ್ಳಿಗಳಿವೆ. ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇನಿದೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಓದಲು ಮೀಸಲಾಗಿರುವಂತಹ ಜಾಗ. ಟೇಬಲ್ ಸಿಸ್ಟಮ್ ತರ ಮಾಡಿದ್ದಾರೆ. ಅಲ್ಲಿ ಕುಳಿತು ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ತಮ್ಮ ಓದನ್ನ ಮತ್ತ ತಮ್ಮ ಬರಹವನ್ನ, ತಮ್ಮ ಓದಿನ ಕುರಿತಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕಾಗಿಯೇ ಮೀಸಲಾಗಿರ್ತಕ್ಕಂತಹ ಒಂದು ಗಾರ್ಡನ್ ಅಂದ್ರೆ that is green garden in Karnataka University Dharwad.
ಅಂಡ್ ಈ karnatak university ಬಗ್ಗೆ ಹೇಳಬೇಕಂದ್ರೆ, ಇದು ಕರ್ನಾಟಕದಲ್ಲಿ ಅದು ಧಾರವಾಡದ ಅಂದರೆ ಈ ಕರ್ನಾಟಕ ಏಕೀಕರಣದ ಹೆಬ್ಬಾಗಿಲು ಅಂತ ಧಾರವಾಡನ ಕರೀತೇವೆ. ಈ ಧಾರವಾಡದಲ್ಲಿ ಪಾವಟೆ ನಗರ ಅಂತ ಧಾರವಾಡದ ಹೊರಭಾಗದಲ್ಲಿ ಸ್ಥಾಪನೆಯಾಗಿರುವಂಥ ವಿಶ್ವವಿದ್ಯಾಲಯ. ಆ ಒಂದು ವಿಶ್ವವಿದ್ಯಾಲಯ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ, ಅಂದರೆ ಸ್ವಾತಂತ್ರ್ಯದ ನಂತರ ಪ್ರಾರಂಭವಾದ ವಿಶ್ವವಿದ್ಯಾಲಯ. ಆ ವಿಶ್ವವಿದ್ಯಾಲಯ ಸ್ಥಾಪನೆಯಾದ ನಂತರ ಈ ಪಕ್ಕದಲ್ಲೇ ಈ ಒಂದು ಗುಡಿಸಲ ರೀತಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಗ್ರೀನ್ ಗಾರ್ಡನ್ ಅಥವಾ ಹಸಿರು ವಿದ್ಯಾರ್ಜನೆಯ ಉದ್ಯಾನವನದಲ್ಲಿ ಕಾಣ್ತಕ್ಕಂಥ ದೃಶ್ಯಗಳು. ಇಲ್ಲಿ ಎಲ್ಲ ಕಾಲಘಟ್ಟದಲ್ಲಿ ಎಲ್ಲ ಬೇಸಿಗೆ, ಚಳಿ, ಮಳೆಗಾಲದಲ್ಲೂ ಓದುವಂಥದ್ದಿದೆ. ಬೇಸಿಗೆಯಲ್ಲಿ ಸಂಪೂರ್ಣ ಗಿಡ ಮರ ಬಳ್ಳಿಗಳ ಕೆಳಗೆ ಕೆಳಗಡೆ ಕೂತು ಬಿಸಿಲಿನಲ್ಲಿ ಮತ್ತು ಈ ಒಂದು ಎ ಸಿ ರೀತಿಯಾದಂತಹ ಅನುಭವ ಕೊಡುವ ಈ ಗಾರ್ಡನ್ನಲ್ಲಿ ಓದ್ಬೋದು. ಜೊತೆಗೆ ಮಳೆಗಾಲದಲ್ಲೂ ಕೂಡ ಇದಕ್ಕೆ ಕೆಲವೊಂದಿಷ್ಟು ಹಂಚು ಹಾಕಿರುವಂತಹ ಒಂದು ಕೊಠಡಿ ಮಾದರಿಯಲ್ಲಿ ನಿಸರ್ಗದ ಮಧ್ಯೆ ಸ್ಥಾಪನೆಯಾಗಿದೆ. ಹೀಗೆ ಚಳಿ, ಮಳೆ, ಬೇಸಿಗೆ ಯಾವ ಕಾಲಘಟ್ಟದಲ್ಲೂ ಇಲ್ಲಿ ಓದುವಂತಹ ಒಂದು ವಾತಾವರಣವನ್ನು ಈ ಕರ್ನಾಟಕ ವಿಶ್ವವಿದ್ಯಾಲಯ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಪ್ರತಿ ವರ್ಷ ಪ್ರತಿ ಬಾರಿಯೂ ಸಾವಿರಾರು ವಿದ್ಯಾರ್ಥಿಗಳು ಬರ್ತಾರೆ, ಓದ್ತಾರೆ. ಒಂದು ರೀತಿ ಹೊಸ ಭಾವನೆ, ಹೊಸ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹ ಜಾಗ ಇದು. ಇಲ್ಲಿ ಧಾರವಾಡಕ್ಕೆ ಓದೋಕೆ ಅಂತ ಬಂದಿರುವಂತಹವರು ಬಹುತೇಕರು ಈ ಒಂದು ಕಲ್ಯಾಣ ನಗರದ ಪಕ್ಕದಲ್ಲಿರತಕ್ಕಂಥ ಪಾವಟೆ ನಗರದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಓದಿಯೇ ಓದಿರುತ್ತಾರೆ. ಇದು ನೋಡಿ, ಇಲ್ಲಿ ಗುಡಿಸಲು ತರ ಕಾಣ್ತಾ ಇದೆ. ಅಲ್ಲಿ ಸುಮಾರು ಜನ ಕುಳಿತು ಓದಬಹುದು. ಸುಮಾರು ಒಂದು ಮೂವತ್ತು ಜನ ಕುಳಿತು ಆರಾಮಾಗಿ ಓದಬಹುದು ಅಂತ ಒಂದು ಸ್ಪೇಸಿಯಸ್ ಇರ್ತಕ್ಕಂತಹ ಜಾಗ. ಇಲ್ಲಿ ಬಹುತೇಕ ಬಹಳ ಬಹಳ ವೈವಿಧ್ಯಮದವಾ ವೈವಿಧ್ಯಮಯವಾಗಿ ಮತ್ತು ನೋಡಲು ಬಹಳ ಸುಂದರವಾಗಿ ಕಾಣುವಂತಹ ಒಂದು ಗಿಡ ಮರಗಳು, ಎಲ್ಲ ರೀತಿಯಾದಂತಹ ನಿಸರ್ಗದ ಮಡಿಲಲ್ಲಿ ಇರ್ತಕ್ಕಂಥ ಗಿಡ ಮರಗಳನ್ನು ಬೆಳೆಸಿದ್ದಾರೆ ಮತ್ತು ಬಹಳ ಸಿಸ್ಟಮೆಟಿಕ್ ಆಗಿ ಬಹಳ ಕ್ಲೀನಾಗಿ ಇಟ್ಟಿರ್ತಕ್ಕಂತಹದ್ದು ಕಾಣ್ತದೆ. ಈ ಒಂದು ಉದ್ಯಾನವನದ ಪಕ್ಕದಲ್ಲಿ ಹತ್ತು ರೂಪಾಯಿ ಕ್ಯಾಂಟೀನ್ ಅಂತ ಬರುತ್ತೆ. ಅಲ್ಲಿ ಎಲ್ಲ ತಿನಿಸುಗಳು ಅಥವಾ ಈ ಅವಲಕ್ಕಿ, ಪುರಿ, ಉಪ್ಪಿಟ್ಟು, ಇಡ್ಲಿ ಇದೆಲ್ಲವೂ ಹತ್ತು ಹದಿನೈದು ರೂಪಾಯಿದಲ್ಲಿ ಸಿಗುತ್ತೆ. ಸೊ ಆ ಕ್ಯಾಂಟೀನು ಈ ಒಂದು ಪಕ್ಕದಲ್ಲೇ ಇದೆ. ಅದಕ್ಕೆ ಹತ್ತು ರೂಪಾಯಿ ಕ್ಯಾಂಟೀನ್ ಅಂತ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಫೇಮಸ್ ಆಗಿರ್ತಕ್ಕಂಥದ್ದು. ಅಂಡ್ ಇದು ಹೊರಭಾಗ, ವಿಶ್ವವಿದ್ಯಾಲಯದ ಮೂಲೆಯಲ್ಲಿರ್ತಕ್ಕಂಥದ್ದು. ಈ ಕಡೆಗೆ ಮುಂದಡೆ ಮುಂದ್ಗಡೆಗೆ ಕಾಣ್ತಾ ಇದೆ ನೋಡಿ, ಹುತಾತ್ಮ ವೃತ್ತ ಅಂತ. ಹುತಾತ್ಮ ವೃತ್ತ ಅಂದರೆ ಸೇನೆಯ ನೆನಪಿಗಾಗಿ ಇಲ್ಲಿ ಒಂದು ಅಮರ್ ಜವಾನ್ ಅನ್ನುವಂಥ ವೃತ್ತವನ್ನು ಮಾಡಿದ್ದಾರೆ. ಅಲ್ಲಿ ಕಾಣ್ತಕ್ಕಂಥದ್ದು ಅಮರ್ ಜವಾನ್ ವೃತ್ತ. ಇದು ಕರ್ನಾಟಕ ವಿಶ್ವವಿದ್ಯಾಲಯದ ಎಡಗಡೆ ಬೊಟಾನಿಕಲ್ ಗಾರ್ಡನ್ ಅಂತ ಇದೆ, ಅಲ್ಲಿ ಕಾಣ್ತಕ್ಕಂಥ ಒಂದು ದೃಶ್ಯ ಇದಾಗಿರುತ್ತೆ. ಇದು ಹೊರಗಿನಿಂದ ವಿಹಂಗಮ ನೋಟ. ಈ ಒಂದು ಗ್ರೀನ್ ಗಾರ್ಡನ್ನ ಒಂದು ವಿಹಂಗಮ ನೋಟ, ಹೊರಗಡೆಯಿಂದ ಕಾಣ್ತಕ್ಕಂತಹ ಒಂದು ನೋಟ. ಇಲ್ಲಿ ಬಹುಶಃ ಸುಮಾರು ಬಹಳ ಬಹಳ ವೈವಿಧ್ಯಮಯವಾಗಿರ್ತಕ್ಕಂಥ ಗಿಡಗಳಿವೆ.
ಬಹುಶಃ ಆ ಗಿಡಗಳ ಹೆಸರುಗಳನ್ನು ಕೂಡ, ಆ ಗಿಡದ ಹೆಸರು, ಆ ನೇಮ್ ಪ್ಲೇಟ್ಗಳನ್ನು ಕೂಡ ಅಲ್ಲಿ ಆ್ಯಡ್ ಮಾಡಿರೋದು ಕಾಣುತ್ತೆ. ನಾವು ಅವುಗಳನ್ನು ಚಿತ್ರೀಕರಿಸಲು ಹೋಗಲಿಲ್ಲ. ಬಹಳ ವೈವಿಧ್ಯಮಯವಾದ ವಿಭಿನ್ನವಾದಂತಹ ಗಿಡ ಮರಗಳು ಗಿಡ ಮರಗಳಿವೆ. ಅವುಗಳ ಮೇಲೆ ಅವುಗಳ ಹೆಸರಾಕಿದೆ. ಫಾರ್ ಎಕ್ಸಾಂಪಲ್ ಇಲ್ಲೊಂದಿದೆ ನೋಡಿ, ಈ ರೀತಿಯಾದಂಥ ಗಿಡಗಳ ಇಲ್ಲಿ ಕಾಣಲಿಕ್ಕೆ ಸಿಗತ್ತೆ. ಇಲ್ಲಿ ಬಂದು ಓದುವವರ ಮನಸ್ಸಿಗೆ ಬಹಳ ನೆಮ್ಮದಿ, ಬಹಳ ಒಂದು ಅದ್ಭುತವಾದ ನೆನಪು, ಮತ್ತು ಒಂದು ರೀತಿಯಾದಂತಹ ಸುಖ ನೆಮ್ಮದಿ ಸಿಗ್ತಕ್ಕಂಥದ್ದು. ಬಹುಶಃ ಒಂದು ಅರ್ಧ ಗಂಟೆ ಒಂದು ಗಂಟೆ ಇಲ್ಲಿ ಬಂದು ಕುಳಿತು ಯಾವುದೇ ಪುಸ್ತಕವನ್ನಾಗಲಿ, ಕತೆ, ಕವನ, ಕಾದಂಬರಿ ಅಥವಾ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ನಿಮ್ಮ ಸಿಲಾಬಸ್ ಬುಕ್ಸ್ ಯಾವುದನ್ನೇ ಓದಿದರೂ ಕೂಡ ಇಲ್ಲಿ ಒಂದು ರೀತಿ ಮನಸ್ಸಿಗೆ ಮೃದು ಭಾವನೆ, ನೆಮ್ಮದಿ, ಒಂದು ರೀತಿ ಖುಷಿ. ಅಂದರೆ ನಿಸರ್ಗದ ಮಧ್ಯೆ ಹೆಂಗಿರುತ್ತೆ ಅಂದರೆ ಒಂದು ಯಾವುದೋ ಕಾಡು ಬೆಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ ಏನೋ ಅನ್ನುವಂತಹ ಫೀಲ್ ಕೊಡ್ತದೆ. ನಾವು ಬಹುಶಃ ಎಲ್ಲ ಗಾರ್ಡನ್ಗಳಲ್ಲಿ ಒಂದು ರೀತಿ ರೆಸ್ಟ್ ಮಾಡೋಕ್ಕೆ, ಒಂದು ರೀತಿ ಪಿಕ್ನಿಕ್ ಮಾಡೋಕ್ಕೆ ಅಥವಾ ಫ್ಯಾಮ್ಲಿಯವ್ರು ಹೋಗಿ ಟೈಮ್ ಸ್ಪೆಂಡ್ ಮಾಡಿ. ಆದರೆ ಈ ಒಂದು ಗಾರ್ಡನ್ನಲ್ಲಿ ಯಾವುದೇ ರೀತಿಯಾದಂಥ ಶಬ್ದ ಕೇಳಿಸುವುದಿಲ್ಲ, ಯಾರೂ ಮಾತನಾಡಿ ಮಾತನಾಡುವುದಿಲ್ಲ, ಕೇವಲ ಓದು ಬರಹದಲ್ಲಿ ತಲ್ಲೀನರಾಗಿರುತ್ತಾರೆ. ಅಥವಾ ಸ್ನೇಹಿತರು ಯಾರೋ ಬಂದು ಇಲ್ಲಿ ಮಾತಾಡಬೇಕಂದ್ರೆ ಕಿವಿಯಲ್ಲಿ ಪಿಸಿಗುಟ್ಟಿದಂತೆ ಮಾತಾಡ್ತಾರೆ. ಹಾಗಾಗಿ ಒಂದು ಮೌನಭರಿತವಾದಂತಹ ಒಂದು ಗಾರ್ಡನ್ ಕರ್ನಾಟಕದಲ್ಲೆಲ್ಲಾದರೂ ಇದೆ ಅಂದರೆ that is Karnataka university ಕ್ಯಾಂಪಸ್ಸಲ್ಲಿರ್ತಕ್ಕಂತಹ ಹಸಿರು ಉದ್ಯಾನವನ. ಧಾರವಾಡಕ್ಕೆ ಬಂದವರು, ಕರ್ನಾಟಕ ವಿಶ್ವವಿದ್ಯಾಲಯವನ್ನು ನೋಡೋಕೆ ಬಂದವರು ಇಲ್ಲಿ ಒಂದು ಒಂದು ಬಾರಿ ಬಂದು ಸುತ್ತ ಹೊಡೆದು ನೋಡಿ, ಇಲ್ಲಿ ಬಹಳ ನೆಮ್ಮದಿಯ ಜಾಗ ಅಂತ ತಮಗೆ ಅನಿಸುತ್ತೆ. ಧನ್ಯವಾದಗಳು.